ಮಾಂಟುವಾ ಬಳಿಯ ಬೋರ್ಗೋ ವರ್ಜಿಲಿಯೋ ನಿವಾಸಿಯಾದಂತಹ ಐವತ್ತಾರು ವರ್ಷದ ವ್ಯಕ್ತಿಯೊಬ್ಬ ಕೆಲ ವರ್ಷಗಳ ಹಿಂದೆ ಮೃತಪಟ್ಟಂತಹ ತನ್ನ ತಾಯಿಯ ಪಿಂಚಣಿಯ ಹಣವನ್ನ ಪಡೆಯೋಕೆ ಆಕೆಯಂತೆ ವೇಷ ತೊಟ್ಟು ಸರ್ಕಾರಿ ಕಚೇರಿಗೆ ಹೋಗಿದ್ದಾನೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ತಾಯಿ ಸಾವನ್ನಪ್ಪಿದ್ರು ಕೂಡ ಈತ ಈ ಮಾಹಿತಿಯನ್ನ ಎಲ್ಲರಿಂದ ಮರೆಮಾಚಿ ತಾಯಿಯ ಶವವನ್ನ ಮನೆಯಲ್ಲಿ ಲ್ಯಾಂಡ್ರಿಯಲ್ಲಿ ಅಡಗಿಸಿದ್ದ. ಈ ತಿಂಗಳ ಆರಂಭದಲ್ಲಿ ತಾಯಿಯ ಗುರುತಿನ ಚೀಟಿ ಅವಧಿ ಮುಗಿದಾಗ ಆತ ಗಾಢ ಕಂದು ಬಣ್ಣದ ವಿಗ್, ಲಿಪ್ಸ್ಟಿಕ್ ಮತ್ತು ನೇಲ್ ಪಾಲಿಶ್ ಆಭರಣಗಳು ಮತ್ತು ಮಹಿಳಾ ವಸ್ತ್ರವನ್ನ ಧರಿಸಿ ಕಚೇರಿಗೆ ಹಾಜರಾಗಿದ್ದಾನೆ. ಸ್ಟಾಫ್ ನಡುವೆ ಆತನ ಧ್ವನಿ ಮತ್ತು ವರ್ತನೆ ಅನುಮಾನ ಹುಟ್ಟಿಸಿದ್ದರಿಂದ ಈಗ ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ರು. ಪೊಲೀಸರು ಪರಿಶೀಲನೆ ನಡೆಸಿ ನಿಜವಾದ ಮಹಿಳೆಯ ಫೋಟೋ ಮತ್ತು ಆತನ ರೂಪವನ್ನ ಹೋಲಿಸಿ ನೋಡಿದ್ರು. ಬಳಿಕ ಮನೆ ಪರಿಶೀಲಿಸಿದಾಗ ತಾಯಿಯ ಶವ ಮರೆಮಾಚಿರುವುದು ಪತ್ತೆಯಾಯಿತು. ಮರಣೋತ್ತರ ಪರೀಕ್ಷೆಯಲ್ಲಿ ಮಹಿಳೆ ಸಹಜ ಸಾವನ್ನಪ್ಪಿರುವ ಬಗ್ಗೆ ದೃಢವಾಗಿದೆ. ಇನ್ನು ಪಿಂಚಣಿ ಮತ್ತು ತಾಯಿಯ ಆಸ್ತಿಯ ಆದಾಯದಿಂದ ಆತ ವರ್ಷಕ್ಕೆ ಸುಮಾರು ಐವತ್ತು ಲಕ್ಷ ಗಳಿಸ್ತಾ ಇದ್ದ. ಹೀಗಾಗಿ ತಾಯಿಯ ವೇಷ ತೊಟ್ಟಿದ್ದಾಗಿ ಅಧಿಕಾರಿಗಳು ತಿಳಿಸಿದ್ದಾರೆ. ಶವ ಕೊಳೆಯದಂತೆ ಮೃತದೇಹಕ್ಕೆ ಕೆಮಿಕಲ್ ಸಿಂಪಡಿಸಿದ್ದಾನಂತೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಹಂಡ್ರೆಡ್ ಪರ್ಸೆಂಟ್ ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.